ಕುಳಿತುಕೊಳ್ಳಿ.
ಕೃಷ್ಣದೇವರಾಯನನ್ನು ಭೇಟಿಯಾಗಬೇಕು.
ಮಹಾಪ್ರಭು, ನಿಮ್ಮನ್ನು ನಿಮ್ಮನ್ನು ಭೇಟಿಯಾಗಲು ವಿದ್ಯಾಸಾಗರ ಬಂದಿದ್ದಾರೆ.
ಕಳುಹಿಸಿ.
ಕೃಷ್ಣದೇವರಾಯನಿಗೆ ಪ್ರಣಾಮಗಳು.
ಪ್ರಣಾಮ ಪ್ರಣಾಮಗಳು ಸ್ವಾಮಿ. ಕುಳಿತುಕೊಳ್ಳಿ. ಬಂದಿದ್ದ ವಿಷಯ?
ನಾನು ನಿಮ್ಮ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ ಸ್ವಾಮಿ.
ನಮ್ಮ ನಮ್ಮ ಸ್ವಾಮಿಗಳು ನಿಮಗೆ ನಿಮಗೆ ವಾದ ಮಾಡಲು ಆರಿಸಿ.
ಇದೇನು, ಇಂಥ ದೊಡ್ಡ ರಾಜನ ಆಸ್ಥಾನದಲ್ಲಿ ನನ್ನನ್ನು ಸೋಲಿಸುವ ಒಬ್ಬ ಪಂಡಿತನು ಇಲ್ಲವೇ ಇಲ್ಲ.
ಇಷ್ಟು ಬೇಗನೆ ನೀವು ಈ ತೀರ್ಮಾನಕ್ಕೆ ಬರಬೇಡಿ.
ನೀವು ಯಾರು?
ನಾನು ಒಂದೆರಡು ಗ್ರಂಥಗಳನ್ನು ಬರೆದಿದ್ದೇನೆ. ನನ್ನನ್ನು ತೆನಾಲಿ ರಾಮಕೃಷ್ಣ ಎನ್ನುತ್ತಾರೆ.
ಹೌದು, ನಾನು ನಿಮ್ಮ ಬುದ್ಧಿವಂತಿಕೆ ಹಾಗೂ ಬುದ್ಧಿ ಚಾತುರ್ಯದಿಂದ ಕೇಳಿದ್ದೇನೆ.
ಅದು ನನಗೂ ತಿಳಿದಿದೆ. ನೀವು ಯಾವ ಗ್ರಂಥದ ಮೇಲೆ ವಾದ ಮಾಡುತ್ತೀರಿ?
ನಿಮಗೆ ಇಷ್ಟವಾದ ಯಾವುದಾದರೂ ಸಂಸ್ಕೃತ ಗ್ರಂಥದ ಮೇಲೆ ಆಗಬಹುದು.
ಹಾಗಾದರೆ ನಾಳೆ ಸಂಜೆ ಇದೇ ಹೊತ್ತಿಗೆ ನಿಮ್ಮೊಂದಿಗೆ ವಾದ ಮಾಡಲು ನಾನು ಸಿದ್ಧನಾಗಿ ಬರುತ್ತೇನೆ.
ಆಯ್ತು.
ಎರಡನೇ ದಿನದ ಸನ್ನಿವೇಶ.
ಪ್ರಣಾಮಗಳು ಸ್ವಾಮಿ.
ಪ್ರಣಾಮಗಳು ಸ್ವಾಮಿ.
ನೀವು ಈಗ ಯಾವ ಗ್ರಂಥದ ಮೇಲೆ ವಾದ ಮಾಡುತ್ತೀರಿ?
ನೀವು ಯಾವುದೇ ಗ್ರಂಥವನ್ನು ನಾನು ಆರಿಸಿಕೊಳ್ಳಬಹುದೆಂದು ತಾವು ಹೇಳಿದ್ದೀರಿ. ಹಾಗಾದರೆ ನಾನು ನಾನು ಈ ತಿಲಕಾಷ್ಟ ಮಹಿಷ ಬಂಧನದ ಮೇಲೆ ವಾದ ಮಾಡುತ್ತೇನೆ.
ತಿಲಕಾಷ್ಟ ಮಹಿಷ ಬಂಧನದ ಮೇಲೆ. ಸ್ವಾಮಿ, ಏಕೋ ನನ್ನ ದೇಹಾರೋಗ್ಯ ಸರಿಯಿಲ್ಲ. ನಾಳೆ ನಾಳೆ ವಾದವನ್ನು ಪ್ರಾರಂಭಿಸೋಣ.
ಆಗಲಿ.
ಮೂರನೇ ದಿನದ ಸನ್ನಿವೇಶ.
ಶಾಂತಿ ಶಾಂತಿ. ಏಕೋ ಏಕೋ ವಿದ್ಯಾಸಾಗರ ಬರಲೇ ಇಲ್ಲ. ಸೈನಿಕರೇ ಸೈನಿಕರೇ, ಏಕೋ ವಿದ್ಯಾಸಾಗರ ಬರಲೇ ಇಲ್ಲ. ವಿದ್ಯಾಸಾಗರನ್ನು ಕರೆದುಕೊಳ್ಳಿ.
ಆಗಲಿ. ಮಹಾಪ್ರಭು, ವಿದ್ಯಾಸಾಗರ ರಾತ್ರಿ ಊರು ಬಿಟ್ಟು ಹೋಗಿದ್ದಾನೆ.
ನೀನು ನಮ್ಮ ಆಸ್ಥಾನದ ಮರ್ಯಾದೆಯನ್ನು ಕಳೆದುಕೊಂಡಿದ್ದೆ. ಇದೇನು ತಿಲಕಾಷ್ಠ ಮಹಿಷ ಬಂಧನ?
ಇದೇ ತಿಲಕಾಷ್ಟ ಮಹಿಷ ಬಂಧನ.
ಇದೇನು?
ಇದು ಯ ಇದು ಎಳ್ಳಿನ ಕಟ್ಟಿಗಳು ಎಂದರೆ ತಿಲಕಾಷ್ಟ. ಇದು ಎಮ್ಮೆ ಕಟ್ಟುವ ಹಗ್ಗ ಎಂದರೆ ಮಹಿಷ ಬಂಧನ. ಇದೇ ತಿಲಕಾಷ್ಟ ಮಹಿಷ ಬಂಧನ. ಪಾಪ ವಿದ್ಯಾಸಾಗರ ಯಾವುದೋ ಮಹಾಗ್ರಂಥವಿರಬೇಕೆಂದು ರಾತ್ರೋರಾತ್ರಿ ಊರು ಬಿಟ್ಟು ಹೋಗಿದ್ದಾರೆ.
ನಮ್ಮ ಮರ್ಯ ನಮ್ಮ ನಮ್ಮ ಆಸ್ಥಾನದ ಮರ್ಯಾದೆಯನ್ನು ನೀನು ಉಳಿಸಿಕೊಂಡಿ. ನಮಸ್ಕಾರಗಳು.
ಈ ನಾಟಕ ನಿಮಗೆ ಇಷ್ಟವಾಗಿದ್ದೇವೆ ಎಂದು ತಿಳಿದುಕೊಳ್ಳುತ್ತೇವೆ. ಧನ್ಯವಾದಗಳು.